ಮಾರ್ನಿಂಗ್ ಫ್ರೆಂಡ್ಸ್, ಇವತ್ತು ಮತ್ತೊಮ್ಮೆ ನಾವು ವರ್ಬ್ಸ್ಗಳ present tense, past tense ಮತ್ತು ಪಾಸ್ಟ್ ಪಾರ್ಟಿಸಿಪಲ್ಗಳನ್ನು ತಿಳಿಯೋಣ ಮತ್ತು ಕಲಿಯೋಣ ಅಂತ ಹೇಳ್ತಾ ಇದ್ದೀನಿ. ನಾವು ಇಂಗ್ಲೀಷಲ್ಲಿ ಬರೀಬೇಕಾದ್ರೆ, ಓದಬೇಕಾದ್ರೆ, ತಿಳ್ಕೊಬೇಕಾದ್ರೆ ನಮಗೆ ಪಾಸ್ಟು ಪಾರ್ಟಿಸಿಪಲ್ಲು ಬೇಕಾಗುತ್ತೆ. ನೀವು ಬೇಕಿದ್ರೆ ಯಾವುದಾದ್ರೂ ಓದುವ ಬುಕ್ಕು ತಗೊಂಡು ನೋಡ್ಕೊಳ್ಳಿ, ಎಲ್ಲ ಕಡೆ ಪಾಸ್ಟು ಪಾರ್ಟಿಸಿಪಲ್ಲು ಇರುತ್ತವೆ ಅಂತ ಹೇಳುತ್ತಾ ಇವತ್ತಿನ ಮೊದಲನೇ verb build, BUILD build ಅಂದರೆ ಕಟ್ಟುವುದು ಅಥವಾ ನಿರ್ಮಿಸುವುದಾಗುತ್ತೆ. ಇದು present tense ಇದೆ. past tense ಲ್ಲಿ ಹೇಳ್ಬೇಕಾದ್ರೆ ಬಿಲ್ಡ್ ಅನ್ಬೇಕು. BUILT built ಅಂದರೆ ಕಟ್ಟಲಾಗಿದೆ ಅಂತ ಹೇಳೋದಾಗುತ್ತೆ ಅಥವಾ ನಿರ್ಮಿಸಲಾಗಿದೆ ಅಂತ ಹೇಳ್ಬೋದು. ಹಾಗೆ past participle ಕೂಡ ಅದೇ ಇದೆ, ಬಿಲ್ಟ್ ಅನ್ಬೇಕು. ಇಲ್ಲಿ ಕೂಡ ಕಟ್ಟಲಾಗಿದೆ ಅನ್ಬೋದು ಅಥವಾ ನಿರ್ಮಿಸಲಾಗಿದೆ ಅಂತ ಹೇಳಲಿಕ್ಕೆ ಬರುತ್ತೆ. Next verb is that burn ಅಂದರೆ ಕನ್ನಡದಲ್ಲಿ ಸುಟ್ಟು ಹಾಕು ಅಂತ ಹೇಳೋದಾಗುತ್ತೆ. ಇದು present tense ಇದೆ. past tense ಹೇಳ್ಬೇಕಾದ್ರೆ burned, BURNED burn ಅಂದರೆ ಸುಟ್ಟಿದಂತಾಗುತ್ತೆ. ನಂತರ past participle ಹೇಳ್ಬೇಕಾದ್ರೆ ಅದೇ ಇದೆ, ಬರ್ನ್ಡ್ ಅನ್ಬೇಕು. ಬರ್ನ್ ಅಂದರೆ ಸುಡಲ್ಪಟ್ಟಿದೆ ಅಂತಾಗುತ್ತೆ. ಸುಡಲ್ಪಟ್ಟಿದೆ ಅನ್ಲಿಕ್ಕೆ ನಾವು ಇಂಗ್ಲೀಷಲ್ಲಿ ಹೇಳಬೇಕು ಬರ್ನ್ಡ್ ಅನ್ಬೇಕು. ಹಾಗೆ ಮುಂದಿನ verb burst, BURST burst ಅಂದರೆ ಸಿಡಿಯುವುದು ಅಂತಾಗುತ್ತೆ. ಅಂದರೆ ಯಾವುದೇ ವೆಹಿಕಲ್ನ ವೀಲ್ಸ್ ಅಂದರೆ ಗಾಲಿಗಳು ಆವಾಗವಾಗ ಬರ್ಸ್ಟ್ ಆಗ್ತವೆ. ಇದು ಸಾಮಾನ್ಯವಾಗಿ ನಡೆಯುವಂಥ ಕ್ರಿಯೆ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಪಾಸ್ಟು ಟೆನ್ಸಲ್ಲಿ ಹೇಳ್ಬೇಕಾದ್ರೆ ಬರ್ಸ್ಟ್ ಅನ್ಬೇಕು. ಇಲ್ಲಿ ಅರ್ಥ ಸಿಡಿಯುವುದು ಅಂತಾಗುತ್ತೆ. ನಂತರ ಪಾಸ್ಟು ಪಾರ್ಟಿಸಿಪಲಲ್ಲಿ ಹೇಳ್ಬೇಕಾದ್ರೆ ಸ್ಪೆಲ್ಲಿಂಗ್ ಅದೇ ಇದೆ, BURST ಆಗುತ್ತೆ. ಅದೇ ಸಂದರ್ಭಕ್ಕೆ ಅನುಗುಣವಾಗಿ ಅದು ಸಿಡಿಯಲ್ಪಟ್ಟಿದ್ದು ಅಂತಾಗುತ್ತೆ. ಇದು past participle ಇದೆ. ನಂತರ ನೆಕ್ಸ್ಟು ವರ್ಬು ಇದು that by, by ಅಂದರೆ ಖರೀದಿಸುವುದಾಗುತ್ತೆ. ಖರೀದಿಸು ಅನ್ನೋದು present tense ಇದೆ. BOUGHT bought, bought ಅಂದರೆ ಖರೀದಿಸಲಾಗಿದೆ ಅಂತ ಆಗುತ್ತೆ. ಇದು past tense ಇದೆ. ಮುಂದೆ ಮತ್ತೊಮ್ಮೆ ಬಾಟ್ ಬರುತ್ತೆ, ಅಲ್ಲಿ ಹೇಳ್ಬೇಕಾದ್ರೆ ಖರೀದಿಸಲ್ಪಟ್ಟಿತ್ತು ಅಂತ ಆಗುತ್ತೆ. Next verb is that catch, catch ಅಂದರೆ ಹಿಡಿಯುವುದು. ಇದು present tense ಇದೆ. ಹಾಗೆ past tense ಹೇಳ್ಬೇಕಾದ್ರೆ caught, CAUGHT caught ಅಂದರೆ ಹಿಡಿದಂತಾಗುತ್ತೆ. ಅದನ್ನೇ ನಾವು past participle ಹೇಳ್ಬೇಕಾದ್ರೆ ಅದೇ ಶಬ್ದ ಇದೆ, caught, CAUGHT. ಆದರೆ ಕನ್ನಡದ ಅರ್ಥ ಚೇಂಜ್ ಆಗಿದೆ, ಹಿಡಿಯಲಾಗಿದೆ ಅಂತ ಹೇಳ್ಬೋದು.
ಇಲ್ಲಿ past participle ಇದೆ ಅಂತ ತಿಳ್ಕೊಳ್ಳಿ. ನಂತರ next verb is that choose ಅಂದರೆ ಆಯ್ಕೆ ಮಾಡುವಂತಾಗುತ್ತೆ. ಇದು present tense ಇದೆ. ಇದು past tense ಹೇಳ್ಬೇಕಾದ್ರೆ ಚೂಸ್ ಅನ್ಬೇಕು. ಚೂಸ್ ಅಂದರೆ ಆಯ್ಕೆ ಮಾಡಿ ಆಗಿದೆ ಅಂತ ಹೇಳ್ಬೋದು. ನಂತರ past participle ಹೇಳ್ಬೇಕಾದ್ರೆ ಚೂಸನ್ ಅಂದರೆ ಆಯ್ಕೆ ಮಾಡಲಾಗಿದೆ ಅಂತಾಗುತ್ತೆ. Next verb is that come ಅಂದರೆ ಬಾ ಅಥವಾ ಬರುವುದು ಅಂತಾಗುತ್ತೆ. ಇದು present tense ಇದೆ. ಇದರ past tense ಹೇಳ್ಬೇಕಾದ್ರೆ ಕೇಮ್ ಅನ್ಬೇಕು. ಕೇಮ್ ಅಂದರೆ ಬಂದರು ಅಂತ ಆಗುತ್ತೆ. ಇಲ್ಲಿ ಬಂದನು, ಬಂದಳು, ಬಂದಿತು, ಬಂದರು ಅಂತ ಹೇಳೋಕ್ಕಾಗುತ್ತೆ. ಹಾಗೆ past participle ಹೇಳ್ಬೇಕಾದ್ರೆ come, COME come ಅಂತ ಆಗುತ್ತೆ. ಅಂದರೆ ಇಲ್ಲಿ ಬರಲಾಗಿದೆ ಅಂತ ಆಗುತ್ತೆ. Next last verb is that creep ಅಂದರೆ ಹರಿದಾಡುವುದು ಅಂತಾಗುತ್ತೆ ಅಥವಾ ತೆವಳುವುದು ಅಂತಾಗುತ್ತೆ, ತೆವಳುವುದು ಅಂತಾಗುತ್ತೆ. ಇದು present tense ಇದೆ. past tense ಹೇಳ್ಬೇಕಾದ್ರೆ ಕ್ರೆಪ್ಟ್ ಅನ್ಬೇಕು. CREPT crept ಅಂದರೆ ಹರಿದಾಡಿದೆ ಅಥವಾ ತೆವಳಿದೆ ಅಂತ ಹೇಳ್ಬೋದು. ಮುಂದೆ ನಾವು past participle ಹೇಳ್ಬೇಕಾದ್ರೆ ಕೂಡ ಸ್ಪೆಲ್ಲಿಂಗ್ ಸೇಮ್ ಇದೆ, ಕ್ರೆಪ್ಟ್ ಅಂತ ಆಗುತ್ತೆ. ಇಲ್ಲಿ ಹೇಳ್ಬೇಕಾದ್ರೆ ಹರಿಯಲ್ಪಟ್ಟಿತು ಅಂತ ಹೇಳ್ಬೋದು ಅಥವಾ ತೆವಳಲ್ಪಟ್ಟಿತು ಅಂತ ಹೇಳ್ಬೇಕು. ಇಲ್ಲಿಗೆ ಈ ಹೊತ್ತಿಗೆ ಇಷ್ಟು ಸಾಕು. ಅದನ್ನು ಮುಂದೆ ನೋಡೋಣ. ಅಂದರೆ ಸಾಯಂಕಾಲ ಮತ್ತೆ ಸಿಗೋಣ. ಆದರೂ ಕೂಡ ಇಂಗ್ಲೀಷಲ್ಲಿರುವ present tense, past tense, past ಪಾರ್ಟಿಸಿಪಲನ್ನು ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is thank you very much.